ಅಯ್ಯಯ್ಯೋ, ನಾನು ಇಷ್ಟೊತ್ತವರೆಗೂ ಕಂಡಿದ್ ಕನ್ಸ ತರಿಕೆ. ಎಂತ ಅಮೂಲ್ಯವಾದ ಸಮಯ ಕನ್ಸ್ಕಂಡು ಹಾಳು ಮಾಡ್ಕೋತಾ ಇದ್ದೀನಿ. ಹೆಂಗಾರ ಮಾಡಿ ಪಟಾಯಿಸ್ಕೊಂಡ್ಬಿಡ್ಬೇಕು. ಡಾಕಿಣಿರೋ ವಿಷಯ ಏನಾದ್ರೂ ಗೊತ್ತಾಗ್ಬಿಟ್ರೆ ಏನಪ್ಪ ಮಾಡೋದು? ಮನೆ ಕೂಡ ಹೋಗ್ಬಿಡ್ತಾಳೆ. ಹೆಂಗಾದ್ರೂ ಮಾಡಿ ಮ್ಯಾನೇಜ್ ಮಾಡ್ಕೊಂಡ್ಬಿಡ್ಬೇಕು. <laughs> ಡಾರ್ಲಿಂಗ್, ಐಸು ಡಾರ್ಲಿಂಗ್, ಸುತ್ತಮುತ್ತ ಯಾರೂ ಇಲ್ಲ, ನಾನು ನೀನು ಇಲ್ಲಿ ಎಲ್ಲ, ನಾನು ಒಂಟಿ ನೀನು ಒಂಟಿ, ಇಬ್ರು ಸೇರ್ಬಿಟ್ರೆ ಅಯ್ಯೋ ಆಗ್ಬೋದು ಚಟ್ಟಿ.
ಯಾರೋ ನನ್ ಡಾರ್ಲಿಂಗು?
ಇನ್ಯಾರು, ನೀನೇ ನನ್ ಡಾರ್ಲಿಂಗ್. ಅಯ್ಯಯ್ಯೋ, ಇಲ್ಲೇ ಇದ್ಲಲ್ಲಪ್ಪ, ಎಲ್ಲೋಗ್ಬಿಟ್ಲು? ಎಲ್ಲನ ಓಡೋಗ್ಬಿಟ್ಲ? ಏಯ್, ಅಲ್ಲಿದ್ದೆ, ಇಲ್ಲಿ ಹೆಂಗಿದೆಲ್ಲ? ಹೋಗ್ಲಿ ಬಿಡು, ಇನ್ಯಾರು, ನೀನೇ ನನ್ ಡಾರ್ಲಿಂಗ್.
ನಾನು ನಿನಗ್ ಡಾರ್ಲಿಂಗಾ?
ಹ್ಞೂ, ನೀನೇ. ಅಮ್ಮ ಅಮ್ಮ ಅಯ್ಯ ಅಮ್ಮ ಅಮ್ಮ ಅಯ್ಯ ಅಯ್ಯ ಅಮ್ಮ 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 ಅಯ್ಯ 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 ಅಮ್ಮ ಮಗು ಸ್ಟಾಪ್ it. ಅಯ್ಯೋ ಆಗ್ತಾ ಇಲ್ಲ. ಅಯ್ಯ ಅಮ್ಮ ಅಮ್ಮ. ನಾನು ಏನ್ ತಪ್ಪು ಮಾಡಿದೆ ಅಂತ ಹಿಂಗೋಗಿತ್ತವಳಪ್ಪ. ಹುಚ್ಚಿಗಿಚ್ಚು ಏನಾದ್ರು ಹಿಡಿದ್ಬಿಡ್ತಾ? ಯಾವ ಲೋಫರ್ ನನ್ನ ಮಗ ನೀರ ನೋಡಿದ್ದು?
ಯಾರಿಗೋ ಹುಚ್ಚು?
ಅದು ಹುಚ್ಚ ಅಂದಿದ್ದು.
ಇಲ್ಲ, ನೀನ್ ಹುಚ್ಚು ಅಂದಿದ್ದು.
ಇಲ್ಲ ತಾಯಿ, ನನಗೆ ಹುಚ್ಚು. ಅಮ್ಮ ಅಯ್ಯೋ ಅಲ್ಲ, ನಾನು ಏನ್ ತಪ್ಪು ಮಾಡಿದೆ ಅಂತ ಹಿಂಗ್ ಹೊಡೆದ್ಲು. ಅಯ್ಯೋ, ಅವಳಿಲ್ಲ ಅಂದ್ರೆ ಓಡೋಗ್ಬಿಡೋಣ, ಸುಮ್ಮನೆ. ಅಯ್ಯಯ್ಯೋ, ಇಷ್ಟು ಬೇಗ ಓಡ್ ಬಂದು ಕೂತ್ಕೊಬಿಟ್ಟವಳೆ. ನಾನು ಗಾಳಿ ಬಿಟ್ರೆ ಸೀಟ್ ಮೇಲೆ ಕೂತ್ಕೊಬಿಟ್ಟವಳೆ. ಗೊತ್ತಾದ್ರೆ ಇದು ಹೊಡಿತಾಳೆ. ಅಲ್ಲೇ ಕುಂತವಳ ಇಲ್ಲ ಎದ್ದೋಗ್ಬಿಟ್ಟವಳ ನೋಡೋಣ. ಅಯ್ಯಯ್ಯೋ, ಇಲ್ಲೇ ಅವಳಲ್ಲಪ್ಪ ನನ್ ಗ್ರಾಚಾರ. ಓಡೋಗ್ಬಿಡೋಣ. ಅಯ್ಯೋ, ಇವತ್ತೇನ್ ಕಾದಿದ್ಯೋ ಏನೋ.
ಏ, ನನ್ನನ್ ಯಾಕೋ ಕೊಂದೆ?
ಆ ಕೊಂದೆ ಇದ್ಯಾವ್ದಿದು ಹೊಸ ಕಾನ್ಸೆಪ್ಟು? ಬೋ ತಾಯಿ, ನಿನ್ನ ನಾನು ಕೊಂದಿಲ್ಲ ಕಣಮ್ಮ, ನೀನು ಅಷ್ಟೇ ಸತ್ತಿಲ್ಲ. ಒಳ್ಳೆ ದೇವ್ರ ಕುಂತಂಗ್ ಕುಂತಿದ್ಯಾ. ನಾನ್ ಕೊಲೆಗಾರ ಅಲ್ಲ, ಕಲೆಗಾರ.
ಏ, ನನ್ನನ್ ಯಾಕೋ ಕೊಂದೆ?
ಅಯ್ಯೋ, ನೀನ್ ಹೇಳ್ತಾ ಇಲ್ವಾ? ಅಮ್ಮ ಅಮ್ಮ, ಅಯ್ಯೋ ಅಕ್ಕ, ಅಯ್ಯೋ ಸ್ಟಾಪ್ it. ನನ್ನೇನ್ ರಾಗಿ ರೊಟ್ಟಿ ಅನ್ಕೊಂಡ ತಟ್ಟಿ ತಟ್ಟಿ ಮಡ್ಗಕ್ಕೆ. ಅಯ್ಯೋ, ನಾನು ಅಂತದ್ ಏನ್ ಹೇಳ್ಬಾರ್ದು ಹೇಳ್ದೆ ಅಂತ. ಏನೋ ಡಾರ್ಲಿಂಗ್ ಅಂದೆ, ತಪ್ಪ ಅನ್ನಲ್ಲ ಬಿಡು, ಸುಸ್ತಾಗೋಯ್ತು. ಹೆಂಗೆ ನಿಧಾನಕ್ಕೆ ಕೂಡ್ಲಾ ಬಿಡೋಣ, ಇಲ್ಲಾಂದ್ರೆ ಇನ್ನೂ ಗರಂ ಡೇಟ್ ಬೀಳ್ತವೆ. ಅಲ್ಲ, ನಾನು ಏನ್ ತಪ್ಪು ಮಾಡಿದೆ ಅಂತ ಇವಳು ಮಾತ್ ಮಾತ್ಗೂ ನನ್ನ ಕೊಲೆಗಾರ ಕೊಲೆಗಾರ ಅಂತ ಹೇಳ್ತಾವಳಲ್ಲ. ನಾನು ಏನ್ ಕೊಲೆ ಮಾಡಿದ್ದೀನಿ? ಒಂದು ತಿಗಣೆನ್ ಕೊಲ್ಲಕ್ಕೂ ಭಯ ಪಡೋ ನಾನು ಯಾಕೆ ಈ ಅಮ್ಮನ್ ಕೊಲ್ಲಿ ಅಂತ. ಅಯ್ಯೋ ದೇವ್ರೆ. ಅಯ್ಯಯ್ಯೋ, ನೋಡಕೊಳ್ಳೆ ಬೇಲೂರು ಶಿಲಾ ಬಾಲ್ಕಿ ಇದ್ದಂಗ ಅವಳೆ. ಅಯ್ಯಯ್ಯೋ, ಏನ್ ಮಾಡೋದು, ತುತ್ತು ಕೈಯಲ್ಲಿದೆ, ಬಾಯಿಗೆ ಬರ್ತಾ ಇಲ್ಲ. ಹತ್ರ ಹೋದ್ರೆ ಬಾಯಿಗೆ ಬರೋಂಗ್ ಹೊಡಿತಾಳೆ. ನೋಡ್ತಿದ್ರೆ ನೋಡ್ತಾನೇ ಇರೋಣ ಅನ್ಸುತ್ತೆ. ಅಲ್ಲ, ಯಾಕೆ ಹೊಡೆದಿರ್ಪತಿ ಇವಳು? ಆಹಾ, ಈಗ ಗೊತ್ತಾಯ್ತು, ಈಗ ಗೊತ್ತಾಯ್ತು ನೀನ್ ಆಕ್ರೋಶಕ್ಕೆ ಏನ್ ಕಾರಣ ಅಂತ. ಅಲ್ಲ, ಇಷ್ಟು ದಿನ ಮರ್ಯಾದೆಯಿಂದ ಮೇಡಮ್ ಮೇಡಮ್ ಅಂತಿದ್ದವನು ಈಗ ಸಡನ್ ಆಗಿ ಡಾರ್ಲಿಂಗ್ ಅನ್ಬಿಟ್ರೆ ಬಿಡ್ತಾಳಾ? ಅದಕ್ಕೆ ಡ್ರಮ್ ಬಾರಿಸ್ದಂಗೆ ಬಾರಿಸಿದ್ದು. ಕೆಲವು ವಿಷಯಗಳು ಹುಡುಗಿರ್ಗೆ ಇಷ್ಟ ಆಗದೆ ಇದ್ದಾಗ ಈ ಡಬ್ಬ ನನ್ನ ಮಕ್ಳು ಹುಡುಗರು ಅದನ್ನ ಅರ್ಥ ಮಾಡ್ಕೊಂಡ್ಬಿಡ್ಬೇಕು. ಛೇ, ಅಲ್ಲ, ಇಷ್ಟು ಇಂಟೆಲಿಜೆಂಟ್ ಆದ್ ನಾನು ಈ ವಿಷಯನ ಯಾಕೆ ಅರ್ಥ ಮಾಡ್ಕೊಳ್ಳಿಲ್ಲ? ಏನಾದ್ರೂ ಮಾಡಿ ಏಳು ದಾರಿಗೆ ಹೋಗಿ ಇವಳ ನನ್ನ ದಾರಿಗೆ ಎತ್ತಾಕೊಂಬಂದ್ಬಿಡ್ಬೇಕು. ಆಮೇಲೆ ಇದ್ದೇ ಇದೆಯಲ್ಲ ಕಾಮರಾಜದಲ್ಲಿ ಮಾರ್ಗ. ನಾನೇ ರಾಜ, ಇವಳೇ ರೋಜಾ. ಏನಪ್ಪ ಇದು, ಕೇಳಿಸ್ಕೊಂಡು ಎಲ್ಲ ನಾ ಓಡೋಗ್ಬಿಟ್ಲಾ? Ma'am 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 ma'am, ಎಲ್ಲೋಗ್ಬಿಟ್ಲಪ್ಪ? Ma'am, ice ma'am, hello ma'am ma'am ma'am. ಇದಕ್ಕಿದ್ದಂಗೆ ಎಲ್ಲೋಗ್ಬಿಟ್ಲಪ್ಪ?
ಎಲ್ಲಾದ್ರೂ ಹೋಗಿರ್ಬೋದಾ ಅಂತ. ನೀವಿಲ್ಲಿದ್ದೀರಾ? ಅಯ್ಯೋ, ನಾನೆಲ್ಲ ಇಂಟ್ರೋಲ್ಗೆ ಹೋಗ್ಬಿಟ್ರೇನೋ ಅನ್ಕೊಂಬಿಟ್ಟೆ. ಮೇಡಮ್, ಆಕ್ಚುಲಿ ನಾನು ನಿಮ್ಮನ್ನ ಕೊಂದಿಲ್ಲ, ವಶೀಕರಣ ಮಾಡ್ಕೊಂಡಿದ್ದೀನಿ ಅಷ್ಟೇ. ನಿಮ್ಮ ಹೆಸರನ್ನ 101 ಸಲ ಜಪ ಮಾಡಿದ್ದೀನಿ, ಅದಕ್ಕೆ ಅಲ್ವಾ ನೀವು ಒಳ್ಳೆ ಕಳ್ಳಬೇಕ್ ತರ ಆಫೀಸ್ ಒಳಗಡೆ ಓಡ್ ಬಂದಿರೋದು. ನೋಡಿ, ರೂಲ್ಸ್ ಪ್ರಕಾರ ನೀವು ನಾನು ಹೇಳ್ದಂಗೆ ಕೇಳ್ಬೇಕು, ಅದೇ ವಶೀಕರಣದ ಮಹಿಮೆ ಅಂತೀನಿ. ಇದೇನಿದು ಇಷ್ಟೊಂದು ಸೈಲೆಂಟ್ ಆಗಿದ್ದಾಳೆ ಅಂದ್ರೆ ಏನರ್ಥ? ಓಕೆ ಅಂತಾನೆ ಅರ್ಥ. ಅದುಮ್ಕೊಂಡ್ಬಿಡ್ತೀನಿ. ಆಹಾ, ಓಹೋ, ಏನ್ ಸಖತ್ತಾಗವಳೆ. ಆ ಮೇಡಮ್ ಮೇಡಮ್, ಅದೇನು ಅದೇ ಬೆಳ್ಳಿ ತಟ್ಟೆ ಮಧ್ಯೆ ಕಪ್ಪು ಬೊಟ್ಟಿದ್ದಂಗಿದೆಯಲ್ಲ, ಚಿಕ್ಕದಾಗಿ ಚೊಕ್ಕದಾಗಿ ಸುಂದರವಾಗಿ ನನ್ನ ಕರೀತಾ ಇದೆಯಲ್ಲ, ಅದೇನದು?
ಅದೇನು ಅಂತ ಹೇಳ್ಬೇಕಾ?
ಓ ಐ ಅಮ್ಮ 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 ತಾಯಿ, ನೀನೇನು ಹೇಳ್ಬೇಡ, ಅಮ್ಮ ನಾನೇ ನೋಡ್ಕೊಂಡ್ಬಿಡ್ತೀನಿ. ಏನೆಲ್ಲ ಕೇಳಿದ್ರೆ ಸಾಕು. ಅಯ್ಯಯ್ಯೋ, ಈ ಕಡೆ ಬರ್ತಾವಳೆ.
ಶರ್ಟ್ ಬಿಚ್ಚೋ, ಬಟ್ಟೆ ಬಿಚ್ಚೋ.
ಆ ಇದೇನಿದು ಕಾನ್ಸೆಪ್ಟೇ ಅರ್ಥ ಆಗ್ತಾ ಇಲ್ವಲ್ಲ. ಬಟ್ಟೆ ಬಿಚ್ಚು ಅಂತಿದ್ದಾಳೆ. ಅಲ್ಲ, ಈ ಹುಡುಗಿರೇ ಹಿಂಗ ಅಂತ ಅವ್ರಿಗೆ ಬೇಕಾಗಿರೋದನ್ನ ತಗೊಂಡು ಆಮೇಲೆ ನಮಗ್ ಬೇಕಾಗಿರೋದನ್ನ ಕೊಡೋದಾ? ಇದ್ರು ಇರ್ಬೋದು. ಮೇಡಮ್, ನಾನು ಬಟ್ಟೆ ತೆಗಿತೀನಿ, ಆದ್ರೆ ನನ್ಗೆ ನಾಚಿಕೆ ಆಗ್ತಿದೆ.
ನಿನಗ್ ನಾಚಿಕೆ ಬೇರೆ ಇದ್ಯಾ?
ಅಮ್ಮ ಅಮ್ಮ ಅಕ್ಕ, ಅಯ್ಯೋ ಇಲ್ಲ, ನನಗ್ ನಾಚಿಕೆ ಇಲ್ಲ.
ನಾಚಿಕೆ ಇದ್ಯಾ? ಇದ್ಯಾ?
ಬಟ್ಟೆ ಬಿಚ್ತೀನಿ ಬಿಚ್ತೀನಿ. ಏನ್ ಹೇಳಿದ್ರು ಬಡಿತಾಳೆ. ಮೇಡಮ್, ಅದು ಗ್ಯಾಸ್ಟ್ರಿಕ್ ಆಗ್ಬಿಟ್ಟು ಹೊಟ್ಟೆ ಮುಂದೆ ಬಂದ್ಬಿಟ್ಟಿದೆ. ನನ್ಗೆ ಯಾಕೋ ಬಟ್ಟೆ ತೆಗಿಯೋದ್ ಬೇಡ. ಅಯ್ಯಯ್ಯೋ, ತೆಗಿತೀನಿ. ನಿಮ್ಗೇನು ಬಟ್ಟೆ ತೆಗಿಬೇಕಷ್ಟೇ ತಾನೇ, ತೆಗಿತೀನಿ ಬಿಡಿ. ಏನ್ ಮಾಡಿದ್ರು ಹೊಡಿತಾಳೆ. ವಾಸನೆ, ಬಿಚ್ಬಿಟ್ಟೆ ಬಟ್ಟೆ. ಅಯ್ಯಯ್ಯೋ.
ಪ್ಯಾಂಟ್ ಬಿಚ್ಚೋ.
ಪ್ಯಾಂಟ ನಿಮ್ ಮುಂದೆ ಹೆಂಗ್ ಬಿಚ್ಚೋದು? ಅಮ್ಮ, ಅಯ್ಯೋ ಅಮ್ಮ,
ಬಿಚ್ಚೋ ಬಿಚ್ಚೋ. ಏ.
ಅಯ್ಯೋ ದೇವ್ರೇ, ಇವಳು ಯಾಕೆ ಹಿಂಗಾಡ್ತಿದ್ದಾಳೆ? ಮೈಯಲ್ಲಿರೋ ಮೂಳೆ ಎಲ್ಲ 1 2 3 4 ಅಂತ ಎಳ್ಸಾಕ್ಬಿಟ್ಲಲ್ಲಪ್ಪ. ವಶೀಕರಣದ ಪವರ್ ಏನಾದ್ರೂ ಕಡಿಮೆ ಆಗೋಯ್ತಾ? ಇನ್ನೊಂದ್ಸಲ ಮಂತ್ರ ಹೇಳೋಣ, ಪವರ್ ಬಂದ್ರು ಬರ್ಬೋದು. ಅಯ್ಯೋ, ಏನೋ ಮಾಡಕ್ ಹೋಗಿ ಏನೋ ಆಗೋಯ್ತು. ಓಂ ಭೀಮ್ ಕ್ರೀಮ್ ಭೀಮ್. ಅಯ್ಯಯ್ಯೋ, ಅವಳಿಗೆ ಮಂತ್ರ ಹೇಳಕ್ ಹೋಗಿ ಇವಳಿಗೆ ಹೇಳ್ಬಿಟ್ಟ. ಅಯ್ಯೋ ದೇವ್ರೇ, ಇವಳೇನಾದ್ರೂ ಬಂದ್ಬಿಟ್ರೆ ಮೈಯಲ್ಲಿರೋ ರಕ್ತ ಎಲ್ಲ ಬೀರ್ ಕುಡ್ದೆ ಕುಡ್ದು ಬಿಡ್ತಾಳೆ. ಮಂತ್ರ ಹೇಳೋದು ಬೇಡ, ಏನ್ ಹೇಳೋದು ಬೇಡ. ಅಯ್ಯಯ್ಯೋ, ಇದಿಲ್ಲ ಬಂದ್ಬಿಟ್ಟ ಒಡಲೆ. ಇವೇನಪ್ಪ ಇವು ಬೇತಾಳ ತರ ಬೆನ್ನತ್ಬಿಟ್ಟ. ಅಬ್ಬ ಅಮ್ಮ, ಅಯ್ಯೋ ಕಣ್ ಕಾಣಿಸಲ್ವಾ? ಐ ದೊಣ್ಣೆ, ಇದರಿಂದ ಅವಳ ತಲೆಗೆ ಎರಡು ಮಡಗಿದ್ರೆ ಅವಳು ಕೆಳಗ್ ಬೀಳ್ತಾಳೆ. ಅವಾಗ ನಾನು ಬೀಗದ ಕೀ ಎತ್ಕೊಂಡು ಇಲ್ಲಿಂದ ಜೂಟಾಕ್ಬಿಡ್ಬೋದು. ದೇವ್ರ ಸಿಕ್ತಾಗ ಸಿಕ್ಕಿದ್ಯಾ, ಒಳ್ಳೆ ಐಡಿಯಾ. ಇದೇನಿದು, ಕಣ್ಣೇ ಕಾಣಿಸ್ತಾ ಇಲ್ಲ? ಕುರುಟ್ ನನ್ ಮಗ ಏನಾದ್ರೂ ಆಗೋದ್ನಾ? ಅವಳೇನಾನ ಸಿಕ್ಲಿ, ಬುರುಡೆಗೆ ಬಿಸಿನೀರು ಕಾಯಿಸ್ಬಿಡೋಣ. ಇದೇನಿದು ಹಿಂಗ್ ಬ್ಲಿಂಕ್ ಆಗ್ತಿದೆ? ಯಾವನ್ ಬುಂಡ್ ಹಂಗ್ ನಿಂತವನೆ? ಯಾವನ ನನ್ ಮಗ ಶ್ರವಣ ಬೆಳಗೊಳ ಹಂಗ್ ನಿಂತಿದ್ಯಾ? ನಾನೇ. ಅಯ್ಯಯ್ಯೋ, ಮೈ ಮೇಲೆ ಒಂಚೂರು ಬಟ್ಟೆನೇ ಇಲ್ವಲ್ಲಪ್ಪ. ಎಳಿಯೋದ್ ಎಳೆದ್ಲು, ಬ್ಯಾಂಕ್ ಜೊತೆ ಅಂಡರ್ವೇರ್ ಸೇರ್ಸಿ ಎಳ್ಸ್ಬಿಡೋದ. ಅಯ್ಯೋ ಸದ್ಯ ಕರೆಂಟ್ ಇಲ್ಲ, ಇಲ್ಲ ಅಂದ್ರೆ ಅವಳು ಮುಂದೆ ನನ್ ಮಾನ ಮರ್ಯಾದೆ ಮೂರಾಗ್ಬಿಟ್ಟಿರೋದು. ಅಯ್ಯೋ, ಈ ಕರೆಂಟ್ ಬೇರೆ ಅವಾಗ ಅವಾಗ ಬಂದು ಬಂದು ಹೋಗ್ತಾ ಇದೆ. ಅಪ್ಪ, ಕರೆಂಟು ಬರ್ದೇ ಇದ್ರೆ ಸಾಕಪ್ಪ. ಅಲ್ಲ, ಮಾನ ಮುಚ್ಕೊಳ್ಳೋದಕ್ಕೆ ಏನನ್ನ ಹುಡುಕ್ಬೇಕಲ್ಲ. ನಾನು ಡಬ್ಬೈಕಿದೆ ಅಲ್ವಾ? ಎಲ್ಲಿ? ಇಲ್ಲೇ ಇದೆ. ಅಯ್ಯೋ, ಈ ಕಸಗಳು ಬೇರೆ ಸಿಕ್ತು. ಅಬ್ಬಾ, ಯಾವುದೋ ಒಂದು ಮಾನ ಮುಚ್ಕೊಳಕ್ ಸಿಕ್ತಲ್ಲ. ಅಲ್ಲ, ಆಗಿನ ಕಾಲದಲ್ಲಿ ಆದಿಮಾನವರು ಮೈ ಮೇಲ್ ಬಟ್ಟೆನೇ ಇಲ್ದೆ ಅದ್ ಹೆಂಗಿರ್ತಾ ಇದ್ರು ಅಂತ. ನನ್ಗಂತೂ ಮೈ ಮೇಲ್ ಬಟ್ಟೆ ಇಲ್ದೆ ಅದ್ ಹೆಂಗೆಂಗೋ ಆಗೋಯ್ತು. ಸದ್ಯ ಕರೆಂಟ್ ಇಲ್ಲ, ಇದ್ದಿದ್ದಿದ್ರೆ ವಿಡಿಯೋ ರೆಕಾರ್ಡ್ ಆಗ್ಬಿಟ್ಟು ಆಡೋರ್ ಬಾಯಿಗೆ ರೆಕಾರ್ಡ್ ಆಗ್ಬಿಡ್ತಾ ಇದ್ದೆ. ಹಿಂಗ ಮಾಡೋದವಳು. ಹೊಡಿಯೋ ಕೋಮಾಗ ಹೋಗ್ಬಿಡ್ಬೇಕು. ಆ ರಾರ ಸನಿ ಹಾಕು ರಾರ. ನೋಡಪ್ಪ, ನನ್ ಈ ಪರಿಸ್ಥಿತಿಗೆ ತಂದು ನನ್ನ ಉಚ್ಚನಾಗಿ ಹೊಡೆದಾಗ ಹೊಡೆದು ಈಗ ರಾರ ಸನಿ ಹಾಕು ಬಾರ ಅಂತೆ. ನಾನ್ ಬರಲ್ಲ, ನನ್ ಕೈಲಿ ಶಕ್ತಿನೂ ಇಲ್ಲ. ಹೊಡಿಯಕ್ ಮುಂಚೆ ಈ ಬುದ್ಧಿ ಇದ್ದಿದ್ರೆ ಆಗ್ತಿತ್ತಾ? ನೋಡಿಲ್ಲ. ನಿನ್ ಮೇಲೆ ಅಪಾರ್ಥ ಮಾಡ್ಕೊಂಬ.